Not stadium.
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾಂ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಕ್ರೀಡಾಂಗಣದ ಗ್ರೌಂಡ್
ಹಾಂ, ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
KSCA, RCB.
KC RCB ಅವರು.
ಹಾಂ,
KS.
ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಅವರು.
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಸರ್?
ಸರ್, ಈ ಸಂಬಂಧ ಸಭೆ ಏನಾದ್ರು ಮಾಡಿದಿರಾ ಸರ್? ಈಗ
ಹಾಂ, ಯಾಕೆ ಸತ್ಯವತಿ ಏನು ಮಾಡಿದ್ದಾಳೆ?
ಸತ್ಯವತಿ ಅವ್ರ ಮೇಲೆ ಏನು ಕ್ರಮ?
ಸತ್ಯವತಿ ಏನು ಮಾಡಿದ್ದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಲಿ ವಿಧಾನಸೌಧ ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ ಮೇಲೂ ಕೂಡ ಅವರು
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ?
ಅಲ್ಲ ಅಲ್ಲ ಕ್ವಶನ್ ಇರುವಂಥದ್ದು
ಹಾಂ, ಅಲ್ಲ, ವಿಧಾನಸೌಧದಲ್ಲಿ ಏನು ನಡೆದಿದೆ
ಹಾಂ,
ಹೇಳಪ್ಪ ನೀನು. ಏನಿಗೆ
ಅಲ್ಲ, ಎರಡೂ ಕಡೆ ಆಗಿದ್ದಕ್ಕೆ ಸಮಸ್ಯೆ ಆಯಿತು ಅಂತ ಅನಾಲಿಸಿಸ್ ನಡೀತಾ ಇರುವಂಥದ್ದು.
ಅಲ್ಲಿ ಆ ಥರ ಹೇಳಿದ್ರ?
ಅಟ್ ಅ ಟೈಮ್ ಎರಡು ಕಡೆ ಆಯ್ತು.
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂಥದ್ದು ವಿಧಾನಸೌಧ
ಹಾಂ,
ಅಟ್ ಅ ಟೈಮ್
ಮುಂದ್ಗಡೆ
ಆ ಥರ ಬರ್ದಿದ್ದಾರ ಹಂಗೆ ಅಲ್ಲಿ?
ಎರಡು ಕಡೆ ಆಯ್ತು.
ಇಲ್ಲ, ಆ ಥರ ಅಲ್ಲಿ ಬರ್ದಿಲ್ಲ ಸರ್.
ಮತ್ತೆ ಮತ್ತೆ ನೀನೇ ಪ್ರಶ್ನೆ ಮಾಡ್ತೀಯ?
ಅಲ್ಲ, ಅದರಲ್ಲಿ
ಅಲ್ಲ, ನೀನು ಲೆಟರ್ ಓದ್ದವನು, ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ಥರ ಇಂಟರ್ಪ್ರಿಟ್ ಮಾಡ್ತೀಯ?
ಹಾಂ, ಅಲ್ಲ ಅಲ್ಲ, ಇಂಟರ್ಪ್ರಿಟ್ ಹಂಗಲ್ಲ ಸರ್.
ಅಲ್ಲ ಸರ್, ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಅದು ಬೇರೆ ಪ್ರಶ್ನೆಯ ನೋಡೆಯ.
ಪೊಲೀಸ್
ವಿಧಾನಸೌಧದ ಮುಂದೆ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು?
ಹೌದು
ಹಾಂ, ಪೊಲೀಸ್ನವರು. ಪೊಲೀಸ್ನವರು ಅಂದರೆ ಯಾರು? ಮೈಸೂರು ಬೆಂಗಳೂರು ಸಿಟಿಗೆ
ಕಮಿಷನರ್.
ಕಮಿಷನರ್.
ಕಮಿಷನರು. ತಿಳಿಸಿದ್ರಾ? ಹಾಂ, ತಿಳಿಸ್ಬೇಕಾ ಬೇಡ? ಹಾಂ, ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಕೊಂಡು ಮಾತಾಡಿದ್ರೆ
ಅಲ್ಲ ಅಲ್ಲ, ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ.
ಅವ್ರು ಬರ್ದಿರುವಂಥ ಹಾಂ
ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ? ಹಾಂ, ಸರಿಯಾದ ರೀತಿಯಲ್ಲಿ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ಮಾಡಿ ಹೇಳ್ಬೇಕಾ ಬೇಡ? ಹಾಂ,
ಈಗ ಭದ್ರತೆ ಬಗ್ಗೆ ಹೇಳಲೇ ಇಲ್ವ ಸರ್?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನಗೆ?
ಅಲ್ಲ, ಅದೇ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನೀವು ಹೇಳ್ಬಿಡ್ಬೇಕು ಸರ್, ನೀವು ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಅದು ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು. It is a serious lapse, keeping Siddaramaiah in dark itself chief minister.
ಹಾಂ, ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ DPR secretary ಹೇಳಿದ್ದಾರೆ, ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟ್ರಿ, ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ ಆಯಿತು ಮಾಡಿ ಅಂತ.
ಅಲ್ಲ, ಈ ಪತ್ರದ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.